ಇದೆ. ಒಂದು ರೋಡಿಗೆ ಒಂದು ಪುಟ್ಟ ಮಣ್ಣು ಸಹ ಏನಪ್ಪ ಅಂದ್ರೆ ಆಗ್ತಕ್ಕಂಥ ಕೆಲಸ ಇಲ್ಲ, ಆಗ್ತಾ ಇಲ್ಲ. ಅದ್ರ ಜೊತೆಯಲ್ಲಿ ಸ್ಥಳೀಯವಾಗಿ ಇವತ್ತು ಮಂದಿರ, ಮಸೀದಿ ಎಲ್ಲ ಏನಪ್ಪ ಗುಡಿ ಗುಂಡಾರಗಳಿಗೆ ಕೋಟ್ಯಾಂತರ ರೂಪಾಯಿ ಅನುದಾನ ಕೊಡ್ತೀನಿ ಅಂತಂದೇಳಿ ಇಡೀ ಕ್ಷೇತ್ರದಾದ್ಯಂತ ಭರವಸೆ ಕೊಟ್ಟಿರ್ತಕ್ಕಂಥ ಏನಪ್ಪ ಅಂದ್ರೆ ಶಾಸಕರು.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಎಲ್ಲರಿಗೂ ನಮಸ್ಕಾರ. ಇದು ಐತಲ್ಲ ಗಂಗಾವತಿ ತಾಲೂಕಿನ ಕಿಲ್ಲಾ ಏರಿಯಾದಲ್ಲಿ ಬರುವ ಜೆಂಡಾಕಟ್ಟಿ. 1843ರಂದು ಜೆಂಡಾಕಟ್ಟಿ ಇದು. ಇಡೀ ಊರಿಗೆ ಮೊದಲೇ ಜೆಂಡಾಕಟ್ಟಿ. ಈ ಜೆಂಡಾಕಟ್ಟಿದ್ದು ಕೆಲಸ ನಡೆದಿತ್ತು. ಕೆಲಸ ನಡೆದಾಗ ಈ ಜೆಂಡಾಕಟ್ಟಿ ಕೆಲಸ ಸಂಪೂರ್ಣವಾಗಿ ಎಲ್ಲ ಕೆಲಸ ಮಾಡಿದ್ದು ನಮ್ಮ ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬರು. ಈ ಜೆಂಡಾಕಟ್ಟಿ ಗಂಗಾವತಿಗೆ ಬಂದು ಹಳೆ ಜೆಂಡಾಕಟ್ಟಿ. ಆಮೇಲೆ ಇದೈತಲ್ಲ, ಇದಕ್ಕೆ ಸಂಪೂರ್ಣ ಪೂರ ಮಾಡಿಕೊಟ್ಟಿದ್ದು ಜನಾರ್ದನ್ ರೆಡ್ಡಿ ಸಾಹೇಬರು. ಇದು ಮೊದಲೇ ಹೆಂಗಿತ್ತಂದ್ರೆ ಜೆಂಡಾಕಟ್ಟಿ ನೋಡಂಗಿಲ್ಲ, ಆ ರೀತಿ ಎಲ್ಲ ಇತ್ತು. ಭಾಳ ಚೆನ್ನಾಗಾಗೈತೆ. ಇಲ್ಲಿ ನೋಡ್ರಿ, ಒಂದ್ಸಲ ಜೆಂಡಾಕಟ್ಟಿ ನೋಡ್ರಿ. ಶಾಸಕರು ಏನೈತಲ್ಲ, ಭಾಳ ಅದ್ಭುತವಾಗಿ ಜೆಂಡಾಕಟ್ಟಿ ರೆಡಿ ಮಾಡಿದ್ದಾರೆ ಇದು. ನಮ್ಮ ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬ್ರ ಕಡೆಯಿಂದ ಭಾಳ ಚೆನ್ನಾಗಾಯಿತು ಜೆಂಡಾಕಟ್ಟಿ ಇದು. ಟೋಟಲ್ ಈ ಜೆಂಡಾಕಟ್ಟಿ ಖರ್ಚು ಏನೈತಲ್ಲ, 7.5 ಲಕ್ಷ ರೂಪಾಯಿ ಬಂದಿತ್ತು. ಜನಗಳು ಏನು ನಮ್ಮ ಓಣ್ಯಾಗ ಜನಗಳು 3.5 ಲಕ್ಷ ರೂಪಾಯಿ ಅವರು ಸ್ಥಾಪನೆ ಮಾಡಿದ್ರು. ಆಮೇಲೆ ಉಳ್ಕಿದ್ದು ಏನೈತಲ್ಲ ಮುಕಮ್ಮಲ್ ನಮ್ಮ ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬರು ಮಾಡಿಕೊಟ್ರು. ಇದು ಸಂಪೂರ್ಣವಾಗಿ ಅರ್ಧಕ್ಕೆ ಇಲ್ಲಿಗೆ ಕೆಲಸ ನಿಂತು ಬಿಟ್ಟಿತ್ತು. ಆಮೇಲೆ ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬ್ರುಗಳಿಂದ ಇಷ್ಟೆಲ್ಲ ಕೆಲಸಗಳು ಆಯಿತು. पीछे भी जाओ.
ले आओ.
ये झंडे बता, झंडे.
ये भी बता सकता है, ಈ ಕಡೆ ಡ್ರೈನೇಜ್ ಇತ್ತು ನೀರು.
ವಿಶೇಷತೆ ಏನೆಂದರೆ, ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬರು MLA ಆಗ ಪೂರ್ವದಲ್ಲಿ ಏನು ಆಶ್ವಾಸನೆ ಕೊಟ್ಟಿದ್ದರು, ಎಲ್ಲ ಸುಳ್ಳು, ಎಲ್ಲ ಪೊಳ್ಳು, ಎಲ್ಲೇ ಏನು ಏನು ಮಾಡಿಲ್ಲ, ಏನು ಯಾವುದಕ್ಕೂ ಧಾರ್ಮಿಕ ವಿಷಯಕ್ಕೆ ಇದಕ್ಕೆ ಯಾವುದಕ್ಕೂ ಏನು ತಮ್ಮದು ಸಹಾಯ ಸ್ಥಾನ ಚಾಚಿಲ್ಲ, ಯಾವುದೇ ತಾವು ಮಾತಿನ ಪ್ರಕಾರ ನಡೆದಿಲ್ಲ ಅನ್ನೋದು ಒಂದು ಹಂಗೆ ಸುದ್ದಿ ಕೇಳಿ ಬಂತು ಇವತ್ತು. ಓಣ್ಯಾಗ ಏ ನಿಮ್ಗೂ ಬರೀ ಆಶ್ವಾಸನೆ ಕೊಟ್ಟರೆ ಏನು ಕೊಟ್ಟಿಲ್ಲ ಏನಂತಂದು ಹೇಳಿದರು. ಹೇಳಿದಾಗ ನಾವು ಹೇಳಿದ್ವಿ, ಅವರು ನಾವೇನು ಕೇಳ್ದೇನೆ ಬಂದು ನೋಡಿದಾಗ ನಮ್ಮ ಯುವಕರೆಲ್ಲರೂ ಒಂದು ಪ್ರಸ್ತಾಪ ಅವ್ರ ಮುಂದಿಟ್ಟಾಗ ಬನ್ನಿಗಿಡ ಕ್ಯಾಂಪಿನ ಬಿಲಾಲ್ ಅರಬ್ಬಿ ಮದ್ರಸದ ಬಗ್ಗೆ ಹಿಂಗೆ ಇದನ್ನು ಏನೈತಂದ್ರೆ ಭಾಳ ವರ್ಷಗಳಿಂದ ನಾವು ಚಂದಾಪಟ್ಟಿ ಮಾಡಿ ಮಾಡಕತ್ತೀವಿ ರೀ, ನಿರ್ಮಾಣ ಮಾಡಕತ್ತೀವಿ, ಇದು ಅಪೂರ್ಣವಾಗಿಬಿಟ್ಟಿದೆ, ಇದು ಯಾವಾಗ ಪೂರ್ಣ ಆಗುತ್ತೆ ಅನ್ನೋದು ಒಂದು ಅವ್ರ ಹತ್ರ ಒಂದು ನಿವೇದನೆ ಇಟ್ಟಾಗ ಅವರು ಆಯ್ತಮ್ಮ ನೀವು ಮಾಡಿರಿ, ಅದ್ರದ್ದು ಏನು ಬರ್ತಾ ನಾನೆಲ್ಲ ಇದು ಮಾಡ್ತೀನಿ, ನಂದು ಒಂದು ಅಳಿಲ್ ಸೇವೆ ಇರಲ್ದಕ್ಕ ಮಾಡಿರಿ ಅಂತಂದು ಹೇಳಿ ಟೈಮಿಂಗ್ ಕೊಟ್ಟು 15 ದಿವಸದೊಳಗೆ ಮಾಡಿದಂಥ ಕೀರ್ತಿ ಏನಾದರೂ ಸಲ್ಲುತ್ತದೆ ಅಂತಂದರೆ ನಮ್ಮ ಗಂಗಾವತಿಯ ಜನಪ್ರಿಯ ಶಾಸಕರಾದ ಗಂಗಾವತಿ ಕ್ಷೇತ್ರ ಜನಪ್ರಿಯ ಶಾಸಕರು ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬರಿಗೆ ಸಲ್ಲುತ್ತದೆ ಅಂತಂದು ಹೇಳಿ ಇವತ್ತು ಈ ಮಾತು ಹೇಳಿ ಬಯಸ್ತೀನಿ ನಾನು. ಯಾಕಂದರೆ ಅವರು ಟೈಮ್ ಹಚ್ಚಿ 15 ದಿವಸದೊಳಗಡೆ ಈ ಕೆಲಸ ಪರಿಪೂರ್ಣ ಮಾಡಿದಂಥ ಒಬ್ಬರು. ಈಗ ನಾವು ಆದರೂ ಅದು ನಾವು ಭರೋಸೆ ಇಟ್ಟಿದ್ದಿಲ್ಲ ನಮ್ಮ ಯುವಕರು, ವರ್ಷಾನುಗಟ್ಲೆ ಆಗ್ತಿದ್ದು, ಏನು ಬರೀ ಇದೇ ರೀತಿ ಆಗ್ತಿದ್ದು, ಯಾವಾಗ ಆಗುತ್ತೆ ಯಾವಾಗಿಲ್ಲ ಅಂತ. ಇದಕ್ಕೆ ನೋಡಿದ್ರೆ ನಮ್ಮ ಬನ್ನಿಗಿಡ ಕ್ಯಾಂಪಿನ ಸಮಸ್ತ ನಾಗರಿಕರು ಎಲ್ಲರದು ಸಹಕಾರ ಐತೆ ಇದಕ್ಕೆ, ಎಲ್ಲರೂ ಕೂಡಿ ಇದನ್ನ ಈ ಕೆಲಸ ಮಾಡಿವಿ. ಆದ್ರೂ ಇದು ಬರೇ ಕುಂಠಿತ ಆಗತ್ತೆ ಕೆಲಸ, ಇದು ಯಾವಾಗ ಆಗುತ್ತೆ ಅನ್ನೋದು ಒಂದು ನಮ್ಗೆ ಪರಿಪೂರ್ಣ ಆಗಂಥದ್ದು ವಿಶ್ವಾಸನೇ ಇದ್ದಿಲ್ಲ. ಅವರು ನುಡಿದಂತೆ ನಡೆದಂಥ ಶಾಸಕರು ಏನು ಮಾತು ಕೊಟ್ಟಿದ್ರು ಮಾತಿನ ಪ್ರಕಾರ ನಡ್ಕೊಂಡಾರ. ಎಲ್ಲೇ ಏನು ಅವರು ಆಶ್ವಾಸನೆ ಕೊಟ್ಟು ಈ ಪೊಳ್ಳು ಆಶ್ವಾಸನೆ ಕೊಟ್ಟು ಎಲ್ಲೇನು ಅವ್ರು ಸುಳ್ಳು ಹೇಳಿಲ್ಲ. ಅವ್ರು ಏನು ಆಶ್ವಾಸನೆ ಕೊಟ್ಟಾರ ಅದು ಆಶ್ವಾಸನೆ ಪ್ರಕಾರ ನಡ್ಕೊಂಡಂಥ ಶಾಸಕರು, ಜನಪ್ರಿಯ ಶಾಸಕರು ಅಂದರೆ ನಮ್ಮ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಶಾಸಕರು ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬ್ರು ಏನೈತಂದರೆ ಅವ್ರು ನುಡಿದಂತೆ ನಡ್ತಾರೆ. ನಾನು ಈ ಬಿಲಾಲ್ ಅರಬ್ಬಿ ಮದ್ರಸ ಹೆಣ್ಮಕ್ಳು ಹುಡುಗರು ಎಲ್ಲ ಓದೋಕೆ ಕಾರಣೀಭೂತರು ಅವ್ರು ಆಗ್ಯಾರ. ಅವ್ರಿಗೆ ಇದ್ರದ್ದು ಏನಾದರೂ ಒಂದು ಪುಣ್ಯ ತಟ್ಟುತ್ತಂದರೆ ಅವ್ರಿಗೆ 100ಕ್ಕೆ 100 ಇದ್ರದ್ದು ಪುಣ್ಯ ಅವ್ರಿಗೆ ತಟ್ಟುತ್ತೈತೆ ಅಂತ ಹೇಳಿ ನಾನು ನಮ್ಮ ಬನ್ನಿಗಿಡ ಕ್ಯಾಂಪಿನ ಸಮಸ್ತ ನಾಗರಿಕರ ವತಿಯಿಂದ ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳಿ ಪ್ರಾರಂಭಿಸ್ತೇನೆ.